ಬಿಟಿಎಂ ಲೇಔಟ್ ಕೇಳಿದಿರಲ್ಲ, ತುಂಬ ಜನ ನೀವು ಅಲ್ಲೇ ಇದ್ದೀರಿ. ಏನು ಬಿಟಿಎಂ ಲೇಔಟ್ ಅಂದರೆ ಹೇಳಿ ನೋಡೋಣ. <laughs> ಬೈರಸಂದ್ರ, ತಾವರೆಕೆರೆ, ಮಡಿವಾಳ. ಬೈರಸಂದ್ರ ಅಂದ್ರೇನು? ಭೈರವ ಸಮುದ್ರ. ಏನು ಭೈರವ ಸಮುದ್ರ ಅಂದರೆ? ಬೃಹತ್ತಾದ ಕೆರೆ ಭೈರವ ಸಮುದ್ರ. ಇವತ್ತು ನಂಬಾಯಲ್ಲಿ ಬೈರಸಂದ್ರ ಆಗಿದೆ. ಇನ್ನೊಂದು ತಾವರೆಕೆರೆ, of course it is A ಕೆರೆ, ನಿಮಗೆ ಗೊತ್ತು. ಇನ್ನೊಂದು ಮಡಿವಾಳ. ಮಡಿವಾಳ ಅಂದ್ರೇನು? ಮಡಿವಾಳ ಜನಾಂಗದವರು, ಅವ್ರಿಗೆಲ್ಲ ನನ್ನ ಹೃದಯಪೂರ್ವಕ ನಮನ. ಮಡಿವಾಳ ಜನಾಂಗದವ್ರು ಇದ್ದಂಥ ಜಾಗ ಅದು. ಕೆಂಪೇಗೌಡರ ತಂದೆ ಕೆಂಪನಂಜೇಗೌಡರ ಕಾಲದಲ್ಲಿ ಮಡಿವಾಳ ಜನಾಂಗದವರಲ್ಲಿ ಬೃಹತ್ತಾದ ಸಂಖ್ಯೆಯಲ್ಲಿದ್ದರು. ಎರಡು ಕೆರೆಗಳ ಹತ್ರ ಇದ್ರು ನೋಡ್ರಿ. ಇಡೀ ಊರಿನ ಬಟ್ಟೆಗಳನ್ನು ಶುಚಿಗೊಳಿಸುವಂಥ ಪವಿತ್ರವಾದ ಕಾರ್ಯವನ್ನು ಮಡಿವಾಳರು ಮಾಡ್ತಾ ಇದ್ರು. ಮಡಿವಾಳ ಮಾಚಯ್ಯನವರು ನಾವೆಲ್ಲ ಕೇಳಿರಲೇಬೇಕಾದಂಥ ಶರಣರು, ಅವ್ರಿಗೂ ಒಂದು ನಮಸ್ಕಾರ. ಮಡಿವಾಳ, ತಾವರೆಕೆರೆ, ಭೈರಸಂದ್ರ, ಭೈರವ ಸಮುದ್ರ, ಇವೆರಡೂ ಕೆರೆಗಳಲ್ಲಿ ಊರವನ್ನವರ ಎಲ್ಲ ಬಟ್ಟೆಗಳನ್ನು ಶುಚಿ ಮಾಡಿ ಕೊಡ್ತಾ ಇದ್ರು. ನಿಮಗೆ ಗೊತ್ತಾ, ಹಿಂದೆ ರೈತ ಬೆಳೆಯನ್ನು ಬೆಳೆದಾಗ 12 ಜನಕ್ಕೆ ಪಾಲನ್ನು ಕೊಡಬೇಕಾಯ್ತು. ಅದರಲ್ಲಿ ಮಡಿವಾಳವರು ಒಬ್ರು, ಕ್ಷೌರಿಕರು ಒಬ್ರು, ಕಬ್ಬಣದ ಕೆಲಸ ಮಾಡೋರು ಒಬ್ರು, ಮರಗೆಲಸ ಮಾಡೋರು, ಇವ್ರಿಗೆಲ್ಲ ಪಾಲನ್ನ ಕೊಟ್ಟು ಅವನು ತಾನು ಕೊನೆಯಲ್ಲಿ ತನ್ನ ಪಾಲನ್ನ ತಕ್ಕೊಂಡೋಗ್ತಾ ಇದ್ದ. ಅರ್ಥ ಆಯ್ತಾ? ಬಹಳ ಸೊಗಸಾದಂಥ ಒಂದು ಕೂಡು ಕುಟುಂಬದ ಜೀವನ ಸ್ವತಂತ್ರ ಪೂರ್ವ ಭಾರತದಲ್ಲಿತ್ತು ರೀ. ಈಗೆಲ್ಲ ಹೊರಟೋಯ್ತು, ಗೊತ್ತಾಯ್ತಲ್ರ? ಮಡಿವಾಳರು ಎರಡು ಬೃಹತ್ತಾದ ಕೆರೆಗಳನ್ನು ಇಟ್ಟುಕೊಂಡು ಅದನ್ನು ಉಪಯೋಗಿಸ್ಕೊಂಡ್ರು. ಇಡೀ ಊರಿನ ಬಟ್ಟೆಗಳನ್ನು ಶುಚಿ ಮಾಡುವಂಥ ಪವಿತ್ರ ಕಾರ್ಯವನ್ನು ಮಾಡ್ತಾಯಿದ್ರು. ಮಡಿವಾಳರು ಇದ್ದ ಜಾಗ ಮಡಿವಾಳ ಆಯಿತು, ತಾವರೆಕೆರೆ ಇದ್ದಂಥ ಜಾಗ ತಾವರೆಕೆರೆ ಆಯಿತು, ಭೈರವ ಸಮುದ್ರ ಇದ್ದಂಥ ಜಾಗ ಭೈರಸಂದ್ರ ಆಯಿತು. ಈಗ ಆಧುನಿಕ ಬಿಬಿಎಂಪಿ ಅವರು ಬೈರಸಂದ್ರ, ತಾವರೆಕೆರೆ, ಮಡಿವಾಳ ಮೂರನ್ನು ಜಾಯಿನ್ ಮಾಡಿ ಬಿಟಿಎಂ ಲೇಔಟ್ ಅಂತ ಮಾಡಿದ್ರು. ಎಂಥ ಐತಿಹಾಸಿಕವಾದ ಜಾಗದಲ್ಲಿ ಇದ್ದೀರಾ ಗೊತ್ತಾ ನೀವು ಬಿಟಿಎಂ ಲೇಔಟ್ನವರು? ಹೆಮ್ಮೆ ಪಡ್ರಿ.